Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ ಅಲ್ಲಿ ನಾವು ಲವ್ ಒರಾಕಲ್ ರೀಡಿಂಗ್ ಮಾಡೋಣ, ಓಕೆನಾ? ಇದು messages from your person, loved ones ಅಂತಾರಲ್ಲ, ಸೊ ನಿಮ್ಮ ಪ್ರೀತಿಯ ಪರ್ಸನ್ ಇಂದ ಏನೆಲ್ಲ ಮೆಸೇಜಸ್ಗಳು ನಿಮಗೆ ಬರುತ್ತೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಏನೇನೆಲ್ಲ ಬರುತ್ತೆ ಅಂತ ಹೇಳಿ. ಹೋಪ್ಫುಲಿ ನೀವೆಲ್ಲ ತುಂಬಾ ಎಕ್ಸೈಟ್ ಆಗಿದ್ದೀರಾ ಅಂತ ಹೇಳಿ ಅನ್ಕೊಳ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಓಕೆ, ಇನ್ನು ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಪರ್ಸನ್ ನೇಮ್ ಅಥವಾ ಅವರ ಒಂದು ಮುಖನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ಅಲ್ಲಿ ರೀಡಿಂಗ್ ನ ಮುಂದುವರಿಸಿ. ಆಲ್ರೆಡಿ ನಮಗೆ ಒಂದು ಕಾರ್ಡ್ ಸಿಕ್ಕಿದೆ. ಸೊ ಇದು ಜಸ್ಟ್ ಒಂದು ನಾರ್ಮಲ್ ಮೆಸೇಜಸ್ ತರ, ನಿಮ್ಮ ಲವ್ಡ್ ಒನ್ಸ್ ಇಂದ ಏನೇನು ಮೆಸೇಜಸ್ಗಳು ಬರ್ಬೋದು ಅಂತ ಹೇಳಿ. ರೈಟ್ ನಾವ್ ಅವರು "I cannot talk to you right now" ಅಂತ ಹೇಳ್ತಾ ಇದ್ದಾರೆ. ಓಕೆ, ಮೇ ಬಿ ನಿಮ್ಮ ಪರ್ಸನ್ ತುಂಬಾನೇ ಬ್ಯುಸಿ ಇರ್ಬೋದು ಇವಾಗ ಸದ್ಯದ ಪರಿಸ್ಥಿತಿಲಿ. ಯಾವುದೋ ಒಂದು ಕೆಲ್ಸದ ಒತ್ತಡನೋ ಏನೋ ಒಂದು ಇರ್ಬೋದು ಅವ್ರಿಗೆ, ಓಕೆನಾ? ಸೊ ನೋಡೋಣ ನೆಕ್ಸ್ಟ್ ಮೆಸೇಜ್ ಏನ್ ಬರುತ್ತೆ ಅಂತ ಹೇಳಿ. "I am blocked" ಅಂತ ಬರ್ತಾ ಇದೆ. Okay, fine. Next, drama. <laughs> Fine, ತುಂಬಾ ಚೆನ್ನಾಗಿ ಬರ್ತಾ ಇದೆ. "I cannot talk" ಬಂದಿದೆ, "I am blocked" ಬಂದಿದೆ. ಮೇ ಬಿ ನೀವು ಬ್ಲಾಕ್ ಮಾಡಿದೀರಾ ಅನ್ಸುತ್ತೆ ನೋಡಿ. ಮತ್ತೆ ಡ್ರಾಮಾ ಅಂತ ಬರ್ತಾ ಇದೆ. I don't know what is going on. Maybe ನಿಮ್ಮ ಇಬ್ಬರಿಗೆ ಗೊತ್ತಿರತ್ತೆ, ನಿಮಗೆ ಮತ್ತೆ ನಿಮ್ಮ ಪರ್ಸನ್ಗೆ. ಸೊ ಏನೇನ್ ಆಗ್ತಿದೆ ಅಂತ ಹೇಳಿ let's check. Oh, okay, sexual desires ಅಂತ ಬಂದಿದೆ. ನನಗೆ ಈ ಕಾರ್ಡ್ ಅವಾಗ್ಲೇ ನಾನು ಪಾಪಪ್ ಮಾಡು ಅಂತ ಹೇಳಿ ಅನ್ನಿಸ್ತಾ ಇತ್ತು. "I wish I could be different, I could be a different person" ಅಂತ ಬಂದಿದೆ. Very nice. Okay, mostly ಇಲ್ಲಿ ತುಂಬಾ ಜನಕ್ಕೆ ಫಿಸಿಕಲ್ ಅಟ್ರಾಕ್ಷನ್ ಕೂಡ ಇದೆ ಅಂತ ಅನಿಸ್ತಾ ಇದೆ. "I cannot talk", "I am blocked", drama, Fine. ಒಂದು ಫಿಸಿಕಲ್ ಅಟ್ರಾಕ್ಷನ್ ಕಾರ್ಡ್ ಕೂಡ ಬಂದಿದೆ. "I wish I could be a different person" ಅಂತ ಬರ್ತಾ ಇದೆ. Next, "You are too nice, I don't deserve your kindness" ಅಂತ ಬರ್ತಾ ಇದೆ. ವೆರಿ ನೈಸ್ ಕಾರ್ಡ್. ತುಂಬಾನೇ ಖುಷಿ ಆಗ್ತಾ ಇದೆ ನನಗೆ ರೀಡಿಂಗ್ ಮಾಡುವಾಗ. ಹೋಪ್ಫುಲಿ ನಿಮಗೂ ಅಷ್ಟೇ ಖುಷಿ ಆಗ್ತಿದೆ ಅಂತ ಅನ್ಕೊಂಡಿದೀನಿ. "I don't want to be who I used to be, you deserve better" ಅಂತ ಬರ್ತಾ ಇದೆ. Oh my God, oh my God, oh my God, seriously? Okay, ನೋಡಿ, ನಿಮ್ಮ ಪರ್ಸನ್ ಇಂದ ಸ್ಟ್ರಾಂಗ್ ಮೆಸೇಜ್ ಬರ್ತಾ ಇದೆ. "I don't want to be who I used to be, you deserve better." ಅಂದ್ರೆ ನಿಮಗೆ ನನಗಿಂತ ಚೆನ್ನಾಗಿರೋರು ಸಿಗ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಬರ್ತಾ ಇದೆ. And "I am afraid to lose you." Very nice, very good, very nice. ನನಗೆ ನಿನ್ನನ್ನ ಕಳ್ಕೊಳ್ಳೋದಕ್ಕೆ ತುಂಬಾ ಭಯ ಆಗ್ತಾ ಇದೆ ಅಂತ ಹೇಳಿ ಬರ್ತಾ ಇದೆ. ಗೊತ್ತಿಲ್ಲ ಯಾಕೆ ಕಳ್ಕೊಳ್ಳೋದಕ್ಕೆ ಅವರು ಟ್ರೈ ಮಾಡ್ತಾ ಇದ್ದಾರೆ. Oh sorry, "I am scared of rejection." Okay, ನೀನೇನಾದ್ರೂ ಬೇಡ ಅಂದ್ರೆ ನನಗೆ ಭಯ ಆಗುತ್ತೆ, ನೀನೇನಾದ್ರೂ ನನ್ನನ್ನ ರಿಜೆಕ್ಟ್ ಮಾಡ್ತೀಯೇನೋ ಅನ್ನೋ ಭಯ ನನ್ಗೆ ಕಾಡ್ತಾ ಇದೆ ಅಂತ ಹೇಳಿ ಬರ್ತಾ ಇದೆ. Very nice card, very nice card. Okay, ನಿಮ್ಮ ಪರ್ಸನ್ ಮನದಾಳದ ಮಾತುಗಳಿವೆಲ್ಲ. "You were right," ನೀನು ಕರೆಕ್ಟ್ ಅಂತ ಹೇಳಿ ಹೇಳ್ತಾ ಇದ್ದಾರೆ ನಿಮ್ಮ ಪರ್ಸನ್. ನೀನು 100% ಕರೆಕ್ಟ್ ಆಗಿದ್ಯಾ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ನೀ ಏನೇನು ಹೇಳ್ತಿದ್ದೆ ಅದೆಲ್ಲ ಕರೆಕ್ಟ್ ಆಗಿದೆ, ಇವಾಗ ಅದೆಲ್ಲ ನಿಜ ಆಗ್ತಿದೆ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ಬರ್ತಾ ಇದೆ. Let's check. "The passion I feel is overwhelming. I don't know how to handle this." Okay, maybe ನಿಮ್ಮ ಪರ್ಸನ್ಗೆ ಈ ಸಿಚುವೇಶನ್, ಮೇ ಬಿ ನೀವು ತುಂಬಾನೇ ಸುಂದರವಾಗಿರ್ಬೋದು ನೋಡೋದಕ್ಕೆ, ಅವ್ರಿಗಿಂತಾನು ತುಂಬಾ ಅಟ್ರಾಕ್ಷನ್ ಚೆನ್ನಾಗಿರ್ಬೋದು, ಅಥವಾ ನಿಮ್ಮನ್ನ ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ತುಂಬಾನೇ ಚೆನ್ನಾಗಿರ್ಬೋದು. ಸೊ ಅದಕ್ಕೆ ಈ ಪರ್ಸನ್ಗೆ ಏನಂದ್ರೆ, ನಂಗೆ ಗೊತ್ತಿಲ್ಲ ನಾನು ನಿನ್ ಜೊತೆ ಯಾವ ತರ ಹ್ಯಾಂಡಲ್ ಮಾಡ್ತೀನಿ, ನಿನಗೆ ನಾನು ಕಾಂಪಿಟೇಷನ್ ಕೊಡೋದಕ್ಕಾಗತ್ತಾ ಇಲ್ಲ ಅಂತ ಹೇಳಿ, because you are more beautiful than me ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೇ ಬಿ ಸ್ಕಿಲ್ ಅಲ್ಲೂ ನೀವೇ ಜಾಸ್ತಿ ಮೇಲ್ಗೈ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. "I cannot make you happy." Maybe ನಾನು ನಿನ್ನನ್ನ ಸಂತೋಷವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ವೇನೋ ಅಂತ ಹೇಳಿ ಒಂದು ಗೆಸ್ ಮಾಡ್ತಾ ಇದ್ದಾರೆ. "This love is crazy" ಅಂತ ಬರ್ತಾ ಇದೆ. ಅವಾಗ್ಲೇಯಿಂದ ಈ ಹಾರ್ಟ್ ಶೇಪ್ ಬಲೂನು ನನ್ನ ಹತ್ರದಲ್ಲೇ ಇತ್ತು, ಬಟ್ ನಾ ಇಟ್ಟಿರ್ಲಿಲ್ಲ. ಸೊ ಇವಾಗ ಇಡ್ತಾ ಇದ್ದೀನಿ. ಯಾಕೋ ತುಂಬಾ ಹೊತ್ತಿಂದ ಇಡ್ಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೆ ಇಡ್ಬೇಕು ಅಂತ ಅನ್ಕೊಂಡೆ, ಬಟ್ ಅದು ಇವಾಗ ಕೈಗೆ ಸಿಕ್ಕಿದೆ.
I cry at night. Oh my God. Maybe ನಿಮ್ಮ ಪರ್ಸನ್ ತುಂಬಾನೇ ತುಂಬಾ ನಿಮ್ಮನ್ನ ನೆನಪಿಸ್ಕೊಂಡು ಅಳೋದು ಅಥವಾ ಯೋಚನೆ ಮಾಡೋದು, ಕೊರ್ಗೋದು, ಆ ತರ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನಂಗೆ. These are all beautiful messages, guys. ನಿಮ್ಮ ಪರ್ಸನ್ ಇಂದ ಬರ್ತಿರೋ ಅಂತ ಬ್ಯೂಟಿಫುಲ್ ಮೆಸೇಜು. ಅಂಡ್ ನಾನು ಇವತ್ತು ಒರಾಕಲ್ ಲವ್ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ಅಂಡ್ ಸೀರಿಯಸ್ಲಿ ನಂಗೆ ಗೊತ್ತಿರ್ಲಿಲ್ಲ, ನಾನು ಟ್ರೈ ಮಾಡೋಣ ಅಂತ ಮಾಡಿದೆ. ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗ್ತಿದೆ ನನಗೆ, ಪರ್ಸನಲಿ ತುಂಬಾ ಇಷ್ಟ ಆಗ್ತಾ ಇದೆ. They have hurt me. Oh God. Maybe ನಿಮ್ಮ ಪರ್ಸನ್ ಯಾರಾದ್ರೂ ಥರ್ಡ್ ಪಾರ್ಟಿ ಅಂತ ಹೋಗಿದ್ದು ಅಥವಾ ನಿಮ್ಮನ್ನ ಬಿಟ್ಟು ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ನ ಮುಖ ನೋಡ್ಕೊಂಡು ಅವ್ರ ಹಿಂದೆ ಹೋಗಿದ್ರೆ ಡೆಫಿನೆಟ್ಲಿ ನಿಮ್ಮ ಪರ್ಸನ್ಗೆ ಹರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಪರ್ಸನ್ಗೆ ಹರ್ಟ್ ಅಂತೂ ಆಗಿದೆ. ಸೊ ಅವರು ನಿಮಗೆ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ನಿಮಗೋಸ್ಕರ ನಾನು ಯಾರನ್ನೆಲ್ಲ ನಂಬ್ಕೊಂಡು ಹೋದೆ, ಅಂದ್ರೆ ನಿಮ್ಮನ್ನ ಬಿಟ್ಟು ನಾನು ಯಾರನ್ನೆಲ್ಲ ನಂಬ್ಕೊಂಡು ಹೋದೆ, ಅವರೆಲ್ಲ ನನಗೆ ಸರಿಯಾಗಿ ಲೆಸನ್ ಕಲಿಸ್ತಾ ಇದ್ದಾರೆ. They have hurt me ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೇ ಬಿ ತುಂಬಾ ಪೇನ್ಫುಲ್ ಸಿಚುವೇಶನ್ ಅಲ್ಲಿ ಇರ್ಬೋದು. ನೋಡೋಣ ಏನಿದೆ. I feel lonely. Oh my goodness. <laughs> ತುಂಬಾನೇ ಲೋನ್ಲಿ ಫೀಲ್ ಮಾಡ್ತಿದ್ದಾರೆ ನಿಮ್ಮ ಪರ್ಸನ್, ತುಂಬಾ ಲೋನ್ಲಿ ಫೀಲ್ ಮಾಡ್ತಾ ಇದ್ದಾರೆ. ಮೇ ಬಿ ನೀವು ಕಾಲ್ ಅಥವಾ ವಾಟ್ಸಪ್ ಮಾಡಿ ಕೇಳಿ, ಓಕೆನಾ? ಇನ್ ಕೇಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ತುಂಬಾ ಲೋನ್ಲಿ ಫೀಲ್ ಮಾಡ್ತಾ ಇದ್ದಾರೆ. These feelings are eating me alive. Okay, ಈ ಒಂದು ಫೀಲಿಂಗ್ಸ್ ಏನಿದೆಯಲ್ಲ, ಒಂಟಿತನ, ಏಕಾಂತದಲ್ಲಿ ಕಾಡ್ತಾ ಇರೋದು, ನನ್ನನ್ನ ಏಕಾಂತ ಅನ್ನೋದು ಕಿತ್ತು ತಿಂತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ದಯವಿಟ್ಟು ಮಾತಾಡಿ, ಮಾತಾಡೋದಾದ್ರೆ. The person is truly telling you all the things. Okay, the passion is too much. Again, like ತುಂಬಾನೇ ಜಾಸ್ತಿ ಪ್ಯಾಷನ್ ಇದೆ ಅನ್ನೋ ಒಂದು ಮೆಸೇಜಸ್ ನ ಹೇಳ್ತಾ ಇದ್ದಾರೆ. Don't treat me the way you do, I don't deserve it. ಅಂದ್ರೆ ನಾನು ನಿಂಗೆ ಇಷ್ಟೊಂದೆಲ್ಲ ಮಾಡಿದೀನಿ, ಆದ್ರೂ ಕೂಡ ನೀನು ನನ್ನನ್ನ ಬಹಳ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇದೀಯ. ನೀನು ನನ್ನನ್ನ ಈ ತರ ಟ್ರೀಟ್ ಮಾಡೋದು I think ಒಳ್ಳೇದಲ್ಲ, ನಾನು ಅದಕ್ಕೆ ಅರ್ಹನಲ್ಲ ಅಥವಾ I am not deserve it ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮೇ ಬಿ ಅವರಿಗೆ ನಿಮ್ಮ ಬಲ ಇವಾಗ ಮೋಸ್ಟ್ಲಿ ಗೊತ್ತಾಗ್ತಿದೆ ಅಂತ ಅನ್ನಿಸ್ತಾ ಇದೆ. Okay, beautiful cards. Don't wait for me please ಅಂತ ಹೇಳ್ತಾ ಇದ್ದಾರೆ. Oh my goodness, don't wait for me. Seriously, these are all heart touching messages. ನನ್ಗೆ ಶಿವರಿಂಗ್ ಆಗ್ತಿದೆ. Don't wait for me ಅಂತ ಹೇಳ್ತಾ ಇದ್ದಾರೆ. I don't know why this person is telling you. ಅವರಿಗೆಲ್ಲ ನಿಮ್ ಬಗ್ಗೆ ಎಲ್ಲ ಗೊತ್ತು, ನಿಮ್ಗೆ ಹರ್ಟ್ ಮಾಡಿದ್ದಾರೆ, ಪಾಸ್ಟ್ ಅಲ್ಲಿ ಏನೇನಾಗಿದ್ದಾರೆ ಅದಕ್ಕೆಲ್ಲ ರಿಗ್ರೆಟ್ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಸ್ಟಿಲ್ ಹೇಳ್ತಾ ಇದ್ದಾರೆ, don't wait for me please ಅಂತ ಹೇಳ್ತಾ ಇದ್ದಾರೆ. ನೋಡೋಣ. I want out ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಮೋಸ್ಟ್ಲಿ ಅವ್ರಿಗೆ ಅವರ ತಪ್ಪಿನ ಅರಿವು ಆಗಿರ್ಬಹುದು.
ಮೇ ಬಿ ಇವರ ಅಡಿಕ್ಷನ್ಸ್ ಕೂಡ ಹೋಗಿರ್ಬೋದು ನೋಡಿ, ಅಡಿಕ್ಷನ್ಸ್ ಕೂಡ ಹೋಗಿರುವಂತ ಚಾನ್ಸಸ್ ಇದೆ. ಮೇ ಬಿ ಓವರ್ ಈಟಿಂಗು ಅಥವಾ ಏನಾದ್ರು ಬೇರೆ ಬೇರೆ ತರ ಮಾಡ್ತಿದ್ರೆ ಅದನ್ನ ತುಂಬಾ ಜಾಸ್ತಿ ಮಾಡ್ತಿರೋ ಚಾನ್ಸಸ್ ಇದೆ. You are so different from everyone around me ಅಂತ ಹೇಳ್ತಾ ಇದ್ದಾರೆ. This is very beautiful message. ನೀವು ಎಲ್ಲರಿಗಿಂತ ತುಂಬಾನೇ ವಿಭಿನ್ನ, ತುಂಬಾನೇ ಗ್ರೇಟ್, ತುಂಬಾನೇ ವಿಭಿನ್ನ. ನನ್ನ ಸುತ್ತಮುತ್ತ ಯಾರೆಲ್ಲ ಇದ್ದಾರೆ ಅವ್ರು ನನಗೆ ಮ್ಯಾಟ್ರೇ ಅನ್ನಿಸ್ತಿಲ್ಲ, ಬಟ್ ನೀನಿದ್ದಾಗ ಆಗುವಂತ ಫೀಲ್ ನನಗೆ ಏನೋ ಒಂಥರ ಸ್ಪೆಷಲ್ ಆಗಿ ಫೀಲ್ ಆಗತ್ತಲ್ಲ, ಆ ಫೀಲಿಂಗ್ಸೇ ಬೇರೆ. ನಿನ್ ತರ ನನ್ನನ್ನ ಯಾರು ಫೀಲ್ ಮಾಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ತರ ಒಂದು ಮೆಸೇಜ್ ಬರ್ತಾ ಇದೆ. It's a beautiful card. This one is a beautiful card, guys. And will this pain ever stop? ಈ ಒಂದು ನೋವು ಸ್ಟಾಪ್ ಆಗದೇ ಇಲ್ವಾ, ಈ ನೋವಿಗೆ ಕೊನೆನೇ ಇಲ್ವಾ ಅಂತ ಹೇಳ್ತಾರಲ್ಲ, ಆ ತರ ಒಂದು ಮೆಸೇಜ್ ಬರ್ತಾ ಇದೆ. ಮೇ ಬಿ ನಿಮ್ ಪರ್ಸನ್ ತುಂಬಾ ಲೋನ್ಲಿನೆಸ್ ನ ಫೀಲ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದೆ. I am the man. Okay, this is the man. Men energy popup ಆಗ್ತಾ ಇದೆ. ಸೊ ನಿಮ್ಮ ಮ್ಯಾನ್, ನಿಮ್ಮ ಪರ್ಸನ್ ಇದೆಲ್ಲ ಹೇಳ್ತಾ ಇರೋದು ಮೆನ್ ಎನರ್ಜಿ ಪಾಪಪ್ ಆಗಿದೆ. And emotions overwhelm me. Okay, ತುಂಬಾನೇ ಜಾಸ್ತಿ ಎಮೋಷನ್ಸ್ ನ ಓವರ್ವೆಲ್ಮ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ, ಅಥವಾ ಎಮೋಷನ್ಸ್ ಇವರನ್ನ ತುಂಬಾ ಹಿಡ್ದಿಡ್ತಾ ಇದೆ ಅಥವಾ ಕಟ್ ಹಾಕ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. I cannot take it any more. Okay, ನಾನು ಇನ್ನು ಜಾಸ್ತಿ ತಗೊಳ್ಳೋದಕ್ಕೆ ಆಗಲ್ಲ. ಈ ನೋವು, ಈ ಎಮೋಷನ್ಸ್ ಏನಿದೆ ನನ್ನನ್ನ ಹಿಡ್ದಿಡ್ತಾ ಇದ್ದಾರೆ, ನನ್ನನ್ನ ಏನ್ ಹೇಳ್ತಾರೆ, ನನ್ನನ್ನ ತುಂಬಾ ಕುಗ್ಗಿಸ್ತಾ ಇದೆ, ಅದನ್ನ ನಾನು ಇನ್ನು ಜಾಸ್ತಿ ಟೈಮ್ ತಗೊಳ್ಳೋದಕ್ಕೆ ಆಗಲ್ಲ. I cannot take it any more ಅಂತ ಹೇಳ್ತಾ ಇದ್ದಾರೆ. ಬ್ಯೂಟಿಫುಲ್ ಕಾರ್ಡ್ಸ್ ಬರ್ತಾ ಇದೆ ಗೈಸ್. ನಿಮ್ಮ ಪರ್ಸನ್ ತುಂಬಾ ಲೋನ್ಲಿನೇ ಮಾಡ್ತಾ ಇದ್ದಾರೆ, ಫೀಲ್ ಮಾಡ್ತಿದ್ದಾರೆ. I don't understand, ಅವ್ರಿಗೆ ಏನ್ ಮಾಡ್ಬೇಕು ಅಂತ ಹೇಳಿ ಅರ್ಥ ಆಗ್ತಿಲ್ಲ ಅನ್ನೋ ಒಂದು ಮೆಸೇಜ್ ಕೂಡ ಇಲ್ಲಿ ಪಾಪಪ್ ಆಗ್ತಾ ಇದೆ. How could you ever forgive the mess I have made? ನಾನು ಮಾಡಿರುವಂತ ಇಷ್ಟು ದೊಡ್ಡ ತಪ್ಪನ್ನ ನೀನ್ ಯಾವ ತರ ಫರ್ಗಿವ್ ಮಾಡ್ತೀಯಾ? ನಾನು ಆಲ್ರೆಡಿ ತುಂಬಾ ದೊಡ್ಡ ಮೆಸ್ ಅಪ್ ನ ಕ್ರಿಯೇಟ್ ಮಾಡಿದ್ದೀನಿ, ತುಂಬಾ ತುಂಬಾ ಜೀವನನ ಅಂದ್ರೆ ನಮ್ಮ ಒಂದು ಪರ್ಸನಲ್ ಲೈಫ್ ನ ತುಂಬಾ ಮೆಸ್ಅಪ್ ಮಾಡಿದೀನಿ, ನನ್ ಕಡೆಯಿಂದಾನೇ ಎಲ್ಲ ಆಗಿರೋದು. ಇದನ್ನ ನೀನು ಯಾವ ತರ ಫರ್ಗಿವ್ ಮಾಡ್ತೀಯಾ? ನನ್ನನ್ನ ಯಾವ ತರ ನೀನು ಕ್ಷಮಿಸ್ತೀಯಾ? ಹೆಂಗೆ ನೀನು ಕ್ಷಮಿಸೋದಕ್ಕೆ ಸಾಧ್ಯ? ನಾನು ಕ್ಷಮೆಗಿಂತ ದೊಡ್ಡ ತಪ್ಪನ್ನು ಮಾಡಿದ್ದೀನಿ, ಕ್ಷಮಿಸಕ್ಕೆ ಅರ್ಹ ಅಂದ್ರೆ ಕ್ಷಮೆಗೆ ಅರ್ಹರಲ್ಲದ ತಪ್ಪನ್ನು ಮಾಡಿದ್ದೀನಿ. ನಂಗೆ ಗೊತ್ತಿಲ್ಲ ಏನಾಗಿದೆ ಲೈಫಲ್ಲಿ ಅಂತ. Life without you is hopeless, dark and depressing. I miss your light ಅಂತ ಹೇಳ್ತಿದ್ದಾರೆ. ಗೈಸ್, ಸೀರಿಯಸ್ಲಿ ಪ್ಲೀಸ್ ನಿಮ್ಮ ಪರ್ಸನ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿತೌಟ್ you, ನೀವಿಲ್ದೇನೆ ಅವರು ಹೋಪ್ಲೆಸ್ ಆಗಿದ್ದಾರೆ, ಓಕೆನಾ? ಅವರ ಜೀವನ ಕತ್ಲಲ್ಲಿ ಕಳೀತಾ ಇದ್ದಾರೆ. ಕತ್ಲು ಅನ್ನೋದು ಅವರಿಗೆ ಡಿಪ್ರೆಸ್ ಮಾಡ್ತಾ ಇದೆ, ಓಕೆನಾ? ಡಿಪ್ರೆಸ್ ಅಂದ್ರೆ ತುಂಬಾನೇ ಕುಗ್ಗಿಸ್ತಾ ಇದೆ. I missing your light. ನೀವಿದ್ರೇನೆ ನನ್ನ ಜೀವನದಲ್ಲಿ ಬೆಳಕು, ನೀವಿಲ್ಲ ಅಂದ್ರೆ ನನ್ನ ಲೈಫಲ್ಲಿ ಯಾವುದೇ ತರ ಬೆಳಕಿಲ್ಲ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. These are all beautiful message, guys, seriously. And I going to take two more cards, last two more cards. ನೋಡೋಣ ನಿಮ್ ಪರ್ಸನ್ ಏನ್ ಹೇಳೋದಕ್ಕೆ ಇಷ್ಟಪಡ್ತಾರೆ ಅಂತ ಹೇಳಿ. Painful memories. Oh my God, seriously, oh my God, oh my God. Painful memories, memories are painful ಅಂತ. ಅವ್ರಿಗೆ ನಿಮ್ಮ ಜೊತೆ ಕಳೆದಿರುವಂತ ಕಾಲಗಳನ್ನ ತುಂಬಾ ಪೇನ್ಫುಲ್ ಆಗಿದೆ, ಮರೆಯೋದಕ್ಕೆ ಚಾನ್ಸಸ್ ಸಿಗ್ತಾ ಇಲ್ಲ, ಅಂದ್ರೆ ಮರೆಯಕ್ಕೆ ಆಗ್ತಿಲ್ಲ. ತುಂಬಾನೇ ಜಾಸ್ತಿ ಆ ಮೆಮೊರೀಸ್ ಅವ್ರನ್ನ ಈ ತರ ಮಾಡ್ತಾ ಇದೆ, ಪೇನ್ಫುಲ್ ಮಾಡ್ತಾ ಇದೆ. Okay, last one more message, guys, let's check. Childhood trauma. Oh my God, maybe ಅವ್ರಿಗೆ ಚೈಲ್ಡ್ಹುಡ್ ಅಲ್ಲಿ ತುಂಬಾನೇ ಟ್ರಾಮಾಸ್ಗಳು ಆಗಿದ್ವು ಅಂತ ಅನ್ಸುತ್ತೆ. ಅವರ ಮನೆಯವರು ಅಥವಾ ಅವರ ಫ್ರೆಂಡ್ ಸರ್ಕಲ್, ಸುತ್ತಮುತ್ತ ಇರುವಂತ ಜನಗಳು ಸರಿಯಾಗಿ ಟ್ರೀಟ್ ಮಾಡಿಲ್ಲ. ಸೊ ಆ ಒಂದು ಕಾರಣ ಯಾವ್ದಾದ್ರು ವ್ಯಕ್ತಿ ಮೇಲೆ ಏನಾದ್ರು ಪರಿಣಾಮ, ಅಂದ್ರೆ ನಿಮ್ ಮೇಲೂ ಏನಾದ್ರೂ ಪರಿಣಾಮ ಬೀರಿದೆ ಅಂದ್ರೆ that is because of this, ಓಕೆನಾ? ಲಾಸ್ಟ್ ಒನ್ ಮೋರ್ ಮೆಸೇಜ್ ತೆಗೆದ್ಬಿಡ್ತೀನಿ. ನನಗೂ ಯಾಕೋ ಸಮಾಧಾನ ಅನ್ನಿಸ್ತಿಲ್ಲ ಈ ಒಂದು ಕಾರ್ಡ್ ನೋಡಿದ್ಮೇಲೆ. Let me check one more card. You are deserve better. Oh my God, you deserve better ಅಂತ ಹೇಳಿ ಒಂದ್ ಲಾಸ್ಟ್ ಕಾರ್ಡ್ ಹೇಳ್ತಾ ಇದ್ದಾರೆ ಒಂದು ಮಾತನ್ನ. Seriously, it's a heart touching reading. ನನಗಂತೂ ತುಂಬಾ ಅಂದ್ರೆ ತುಂಬಾನೇ ಹಾರ್ಟ್ ಟಚ್ ಆಯ್ತು. ಹೋಪ್ಫುಲಿ ನಿಮ್ಗೆಲ್ಲರಿಗೂ ರೆಸೊನೇಟ್ ಆಗಿರತ್ತೆ. ಯಾರೆಲ್ಲ ಬ್ರೇಕಪ್ ಸಿಚುವೇಶನ್ ಅಲ್ಲಿ ಇದ್ದೀರಾ, ನಿಮ್ಮ ಪರ್ಸನ್ ತುಂಬಾ ಲೋನ್ಲಿ ಫೀಲ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಮಾತಾಡೋದಾದ್ರೆ ಹೋಗಿ ಮಾತಾಡಿ. These are all beautiful message, guys. ನಿಮ್ಮ ಬೆಲೆ ಏನು, ನೀವೆಷ್ಟು ಡಿಸರ್ವ್ ಮಾಡಿದೀರಾ, you deserve better ಅಂತ ಕೂಡ ಲಾಸ್ಟ್ ಮೆಸೇಜ್ ಹೇಳ್ತಾ ಇದ್ದಾರೆ. And don't wait for me please ಅಂತ ಬರ್ತಾ ಇದೆ. The passion is too much. ತುಂಬಾನೇ ಜಾಸ್ತಿ ಆಗಿದೆ ಇಲ್ಲಿ, ಉಲ್ಟಾ ಸೀದಾ ಏನೇನೋ. I wish I could be a different person, ಅಂದ್ರೆ ನೀನ್ ಅನ್ಕೊಂಡಿರೋ ತರನೇ ಒಬ್ಬ ಒಳ್ಳೆ ಪರ್ಸನ್ ನಾನು ಆಗ್ಬೇಕಾಗಿತ್ತು ಅಂತ ಹೇಳಿ. You are too nice, I don't deserve your kindness. ನೀವು ಎಷ್ಟು ಕೈಂಡ್ ಆಗಿದೀಯಾ, ಬಟ್ ನಿಮಗೆ ನಾನು ಸೂಟೇಬಲ್ ಅಲ್ಲ, because ನಾನು ಮೇ ಬಿ ಬ್ರೈನ್ ಮೈಂಡ್ ಗೇಮ್ ಮಾಡಿರ್ಬೋದು ಅಥವಾ ಬೇರೆ ತರ ಏನಾದ್ರೂ ಪ್ಲೇ ಮಾಡಿರ್ಬೋದು. ಸೊ ಆ ತರ ಮೇ ಬಿ ತುಂಬಾ ಜನ ಬ್ಲಾಕ್ ಮಾಡಿದ್ರೆ ನೋಡಿ, ಅನ್ಬ್ಲಾಕ್ ಮಾಡಿ, ನಿಮ್ಮ ಪರ್ಸನ್ ಜೊತೆ ಮಾತಾಡಿ. ಡ್ರಾಮಾ, ಡ್ರಾಮಾ ಅಂದ್ರೆ ಗೊತ್ತಲ್ವಾ? ಲೈಕ್ ಏನಾದ್ರೂ ಒಂದು ನಡೆದಿರತ್ತೆ, ಸೊ ಅದಕ್ಕೋಸ್ಕರ ಈ ತರ ಮೆಸೇಜ್ ಬರ್ತಾ ಇದೆ. I cannot talk to you right ನಾವ್ ಅಂತ ಬರ್ತಾ ಇದೆ. ಮೇ ಬಿ ತುಂಬಾ ಬ್ಯುಸಿ ಇರ್ಬೋದು ಇನ್ ಕೇಸ್ ನೀವು ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ. I am the man, <clears throat> definitely this is the man. Oh okay, ತುಂಬಾನೇ ಜಾಸ್ತಿ ಮೆಸೇಜಸ್ ಬಂತು ನಿಮಗೆ.
I don't know what your person is trying to tell. I'm scared of rejection. ನೀನೆಲ್ಲಿ ಬೇಡ ಅನ್ಬಿಡ್ತೀಯೋ, ಎಷ್ಟು ಜನಕ್ಕೆ ಇದು ರೆಸಿನೇಟ್ ಆಗ್ತಿದ್ಯೋ ಗೊತ್ತಿಲ್ಲ. ಮತ್ತೆ ಅವ್ರೇನಾದ್ರೂ ವಾಪಸ್ ಬಂದ್ರೆ ನೀವೇನಾದ್ರೂ ರಿಜೆಕ್ಟ್ ಮಾಡ್ತೀರಾ ಅನ್ನೋ ಭಯ ಕೂಡ ಇರ್ಬೋದು ಅವರಿಗೆ. I'm afraid to lose you. Definitely ಈ ಪರ್ಸನ್ಗೆ ನಿಮ್ಮನ್ನ ಕಳ್ಕೊಳ್ಳೋದಕ್ಕೆ ಭಯ ಇದೆ, ಕಳ್ಕೊಳ್ಳೋದಕ್ಕೆ ಇಷ್ಟನೂ ಇಲ್ಲ ಅನ್ಸುತ್ತೆ. Painful memories. See, such a you know what, ನಾನು ಏನ್ ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. You are right, you were right. ನೀನು ಕರೆಕ್ಟ್ ಇದ್ದೆ, ನೀನ್ ಹೆಂಗಿದ್ದೆ ಅದು ಸರಿ ಇತ್ತು, ನೀನೇನ್ ಹೇಳ್ತಿದ್ದೆ ಅದೆಲ್ಲ ಸರಿ ಇತ್ತು. Will this pain ever stop? ಈ ನೋವು ಸ್ಟಾಪ್ ಆಗೋದೇ ಇಲ್ವಾ ಅಂತ. I don't want to be who I used to be. You deserve better. Oh my God. So these are all the messages guys. ನೋಡಿ, ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಬಂದಿರುವಂತ ಲವ್ ಮೆಸೇಜಸ್ಸು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು ಈ ರೀಡಿಂಗು. ನಾನಂತೂ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀನಿ ಈ ರೀಡಿಂಗ್ನ. ಯಾರಿಗೆಲ್ಲ ಈ ರೀಡಿಂಗ್ ಇಷ್ಟ ಆಯ್ತು ದಯವಿಟ್ಟು ನೀವು ಮೆಸೇಜ್ ಮಾಡಿ ಹೇಳಿ. ಯಾರಿಗೆಲ್ಲ ರೆಸೊನೇಟ್ ಆಗ್ತಿದೆ, ನಿಮ್ ಸಿಚುವೇಶನ್ ಏನಾದ್ರೂ ಇದೇ ತರ ಹೋಗ್ತಾ ಇದ್ರೆ ಡೆಫಿನೆಟ್ಲಿ ನಿಮಗಿದು ರೆಸೊನೇಟ್ ಆಗಿರುತ್ತೆ. ನನಗೆ ತುಂಬಾನೇ ಇಷ್ಟ ಆಗಿದ್ದಂತ ರೀಡಿಂಗ್ ಇದು. ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದೆ ನಾನು ಈ ರೀಡಿಂಗ್ ನ. ಹೋಪ್ಫುಲಿ ನೀವು ಕೂಡ ಈ ಮೆಸೇಜಸ್ ಗಳಿಂದ ತುಂಬಾನೇ ಒಂದು ಹ್ಯಾಪಿ ಫೀಲು ಅಥವಾ ನಿಮ್ಮ ಪರ್ಸನ್ ಕಡೆಯಿಂದ ಏನ್ ಮೆಸೇಜ್ ನಿಮಗೆ ಸಿಗ್ಬೇಕಾಗಿತ್ತು ಅದು ಸಿಕ್ಕಿರತ್ತೆ ಅಂತ ನಾನು ಅನ್ಕೊಳ್ತೀನಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಅಥವಾ ವಾಟ್ಸಪ್ ಮುಖಾಂತರ. ಇದು ಇವತ್ತು ನಾನು ಮಾಡಿದ್ದಂತ ಲವ್ ಒರಾಕಲ್ ರೀಡಿಂಗ್. ಅಂಡ್ ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ, ಲವ್ ರೀಡಿಂಗ್ ಅಲ್ಲಿ ಅಥವಾ ಟ್ಯಾರೋ ರೀಡಿಂಗ್ ಅಲ್ಲಿ, ಇಂಟ್ರೆಸ್ಟಿಂಗ್ ಆಗಿರುವಂತ ಟ್ಯಾರೋ ರೀಡಿಂಗ್ ಅಲ್ಲಿ ಮತ್ತೆ ಸಿಗೋಣ. Until that, keep watching 777 Kannada tarot reading. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much.